ನಿನ್ನೆ ಮತ್ತು ಮೊನ್ನೆ ಮದ್ದೂರಿನಲ್ಲಿ ಏನು ಘಟನೆ ನಡೀತು? ಈದ್ ದಿನ ನೀವು ಮುಸಲ್ಮಾನರು ಶಾಂತಿ ಪ್ರಿಯರು ಅಂತಂದ್ರಿ. ಆ ಶಾಂತಿ ಪ್ರಿಯರು ಮಸೀದಿಯಿಂದ ಕಲ್ಲು ಹೊಡೆದಿದ್ದಾರೆ, ಮಸೀದಿ ಲೈಟ್ ಆಫ್ ಮಾಡಿ ಕಲ್ಲು ಹೊಡೆದಿದ್ದಾರೆ. ಏನು ನೀವು ಯಾರನ್ನ ಎನ್ಕರೇಜ್ ಮಾಡ್ತಾಯಿದ್ದೀರಿ ಸರ್? ಕಾನೂನು ಸುವ್ಯವಸ್ಥೆನ ಹಾಳು ಮಾಡೋಂಥವ್ರನ್ನ, ಕರ್ನಾಟಕದ ನೆಲಕ್ಕೆ, ಭುವನೇಶ್ವರಿ ತಾಯಿಗೆ, ಕನ್ನಡ ಬಾವುಟಕ್ಕೆ ಅವಮಾನ ಮಾಡೋರನ್ನ ತಗೊಂಬಂದು ಮಣೆ ಹಾಕಿ ನೀವು ಕೂರಿಸ್ಕೊಳ್ತಿದ್ರಲ್ಲ. ನಿಮ್ಮ ಮನೆಯಲ್ಲಿ ನಿಮ್ದು ಯಾವ್ದಾದ್ರು ಮದುವೆ ಕಾರ್ಯಕ್ರಮ ಇತ್ತು ಅಂತಂದರೆ, ನಿಮ್ಮ ಮಗನ ಮದುವೆ ಆಗಿದ್ರೆ ಕರ್ಕೊಂಬಂದು ನೀವು ಬಾನು ಮುಷ್ತಾಕ್ ಅವರಿಗೆ ನೀವು ಅಲ್ಲಿ ತಾಂಬೂಲ ಕೊಡಿ ನೀವು. ಆದರೆ ಇದು ತಾಯಿ ಚಾಮುಂಡೇಶ್ವರಿಯ ಆರಾಧನಾ ಕಾರ್ಯಕ್ರಮ. ಇದು ಒಂಬತ್ತು ದಿನಗಳು ಕೂಡ ಪೂಜೆ ಪುನಸ್ಕಾರಗಳು ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ನಡೀತವೆ. ಅದಕ್ಕೆ ಭುವನೇಶ್ವರಿ ತಾಯಿ ಬಗ್ಗೆನೇ ಅಪದ್ಯ ಭಾವನೆಯನ್ನು ಇಟ್ಕೊಂಡಿರುವಂಥ ಬಾನು ಮುಷ್ತಾಕ್ ಅವ್ರನ್ನ ಯಾಕೆ ಸರ್ ಕರೆಸ್ತೀರಿ? ಅದಕ್ಕೆ ವಿರೋಧ ವ್ಯಕ್ತಪಡಿಸೋಕೆ ಹೋದರೆ ಇಲ್ಲಿ ಅರೆಸ್ಟ್ ಮಾಡೋಕ್ಕೆ ಬರ್ತೀರಿ ನೀವು. ಏನು ಸರ್ ನೀವು ಇನ್ನು ಏಳುವರೆ ವರ್ಷ ಆಯಿತು ನೀವು ಮುಖ್ಯಮಂತ್ರಿಯಾಗಿ, ನೀವು ನೆನಪು ಮಾಡ್ಕೊಳ್ಳೋಂಥ ಯಾವ ಕೆಲಸ ಮಾಡಲ್ಲ. ನಿಮ್ಮ ನೆನಪು ಏನಂತಂದರೆ ಮೊದಲನೇ ಟರ್ಮಲ್ಲಿ ಸಭೆ ಸಮಾರಂಭದಲ್ಲಿ ನಿದ್ದೆಗೆ ಜಾರ್ತಿದ್ರಿ. ಎರಡನೇ ಟರ್ಮ್ ಒಳಗಡೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನ ಕಟ್ ಮಾಡೋದು, ಅವ್ರ ಇವರಿಂದ ಹೇಳಿಕೆ ಕೊಡಿಸೋವಂಥದ್ದು, ಹಿಂದೂ ವಿರೋಧಿ ಕೆಲಸವನ್ನು ಮಾಡೋವಂಥದ್ದು, ಇದನ್ನು ಮಾಡ್ತಾಯಿದ್ದೀರಿ ನೀವು. ನೀವು ಮೊದಲನೇ ಟರ್ಮಲ್ಲೂ ಕೂಡ ಅಧಿಕಾರಿಗಳಿಗೂ ಕೂಡ ಬ ಇದು ಅಲ್ಲಿ ರಕ್ಷಣೆ ಇರಲಿಲ್ಲ. ಇಲ್ಲೇ ಮೈಸೂರಿನಲ್ಲಿ ಡಿ ಸಿ ಶಿಖಾ ಅವರಿಗೆ ನಿಮ್ಮ ಶಿಷ್ಯನ ಕೈಲಿ ಬಯಸಿದ್ರಿ. ರಶ್ಮಿ ಮಹೇಶ್ ಅವ್ರ ಮೇಲೆ ದಾಳಿ ಆಯಿತು, ಎಂ ಕೆ ಗಣಪತಿ ಹತ್ಯೆ ಆಯಿತು, ಅನುಪಾತ್ ಅನುಮಾಸ್ಪ ಅನುಮಾನಾಸ್ಪದವಾಗಿ ಡಿ ಕೆ ರವಿ ಅವರು ತೀರ್ಕೊಂಡರು, ಜ ಡ್ರ್ಯಾಗರ್ನಲ್ಲಿ ಚುಚ್ಚಿ ಪಿ ಎಸ್ ಐ ಜಗದೀಶ್ ಅವ್ರನ್ನ ಸಾಯಿಸಿದ್ರು, ಮಲ್ಲಿಕಾರ್ಜುನ್ ಬಂಡೆ ಅವ್ರನ್ನ ಹತ್ಯೆ ಮಾಡಿದರು, ಪೊಲೀಸ್ ಕಾನ್ಸ್ಟೇಬಲ್ ದನಗಳಿಗೆ ಶೂಟ್ ಮಾಡಿದರೆ ಅವನ್ನ ಸಸ್ಪೆಂಡ್ ಮಾಡುವಂಥ ಕೆಲಸವನ್ನು ಮಾಡಿದ್ರಿ. ಈ ಟರ್ಮಲ್ಲಿ ಬಂದರೆ ಯು ಎ ಪಿ ಎ ಕೇಸ್ಗಳನ್ನು ವಾಪಸ್ಸು, ಹುಬ್ಬಳ್ಳಿ ಕೇಸನ್ನು ವಾಪಸ್ ತೊಗೊಂಡ್ರಿ, ಡಿ ಜೆ ಹಳ್ಳಿ ಮತ್ತು ಕೆ ಜೆ ಹಳ್ಳಿ ಪ್ರಕರಣಗಳನ್ನು ವಾಪಸ್ ತೊಗೊಂಡ್ರಿ. ವಫ್ ಹೆಸರಿನಲ್ಲಿ ನಮ್ಮ ರೈತರದ್ದು ಹಿಂದೂಗಳ ಭೂಮಿ ಕಬಳಿಸ್ಲಿಕ್ಕೆ ನೋಡಿದರೆ ಈಗ ಬಾನು ಮುಷ್ತಾಕ ಕರೆದಿದ್ರಿ. ಏನು ಸರ್ ಮಾಡ್ತಾಯಿದ್ದೀರಿ ನೀವು? ಏನು ಕರ್ನಾಟಕದ ಪಾಲಿಗೆ ನೀವೇನಾದ್ರೂ ನೀವು ಗೋ ಗಜ್ನಿ ಮಹಮ್ಮದ್ದು ಗೋರಿ ಮಹಮ್ಮದ್ ಹಾಕಿ ಅಂತ ಹೊರಟಿದ್ದೀರ ನೀವು? ಇದು ಸ್ಪಷ್ಟವಾಗಿ ಅವರ ನಡೆಯಿಂದ ನಮಗೆ ಗೊತ್ತಾಗ್ತಾ ಇದೆ.
ಸರ್, ಈಗ ಸರ್ Pratap Simha ಅವ್ರು ಮಾಡೋ ಕೆಲಸ ಇಲ್ಲ, ಬಿಜೆಪಿ ಕಿತ್ ಬಿಸಾಕಿದೆ, ಹಾಗಾಗಿ ಸುಮ್ಮನೆ ಅಸ್ತಿತ್ವ ಉಳಿಸ್ಕೊಳಕ್ ಈ ರೀತಿ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ ಸರ್.
ಅವನು ಯಾರೊಬ್ಬ ರಿಪೋರ್ಟರ್ ಒಬ್ಬ ಇದ್ದಾನೆ ಸತೀಶ ಅಂತ, ಅವನ ಮಾತಿ ಮೂರು ಕಾಸಿನ ಬೆಲೆ ಕೊಡಲ್ಲ. ಅವನ ಪ್ರಶ್ನೆಯನ್ನು ನಾನು ತಗೊಳ್ಳಲ್ಲ.
ಸರ್, ನಮ್ ಪ್ರಶ್ನೆಗೆ ಅಲ್ಲ ಅಲ್ಲ, ನೀವು ಒಬ್ಬ ಜನಪ್ರತಿನಿಧಿ ಅಂತ ಹೇಳ್ತಾ ಇರೋದು ನಿಮ್ಮನ್ನ ಕಿತ್
ಹೇಳಿ ಹೇಳೋ ಫಸ್ಟ್.
ಸರ್, ನಿನ್ನೆ ನೀವು ಕೂಡ ಮದ್ದೂರ್ಗೆ ಹೋಗಿದ್ರಿ ಸರ್, ಅಲ್ಲಿ ಪರಿಸ್ಥಿತಿ ಹೇಗಿದೆ ಸರ್?
ಬಿಸಾಕವ್ರೆ.
ಎಲ್ಲ ಅವ್ರ ಜೊತೆ ಎಲ್ಲ ಮಾತಾಡಿದ್ರಿ ಸರ್, ಹೇಗಿದೆ ಸರ್ ಪರಿಸ್ಥಿತಿ ಅಲ್ಲಿ ಅಂತ ಸರ್?
ಹ್ಞೂ ಮದ್ದೂರಿನಲ್ಲಿ ನಿನ್ನೆ ನಮ್ಮ ಪೊಲೀಸರು ಅಲ್ಲಿ ಬೆಳಗಿನ ಜಾವ ಮೂರು ಗಂಟೆವರೆಗೂ ಕೂಡ ಕಾರ್ಯಪ್ರವೃತ್ತರಾಗಿ ಸುಮಾರು ಇಪ್ಪತ್ತೊಂದು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ನಾವು ಅವರಿಗೆ ಸ್ಪೆಸಿಫಿಕ್ ಆಗಿ ಹೇಳಿದ್ದೀವಿ, ಮಸೀದಿಯ ಕಮಿಟಿ ಇರುತ್ತೆ, ಅಲ್ಲಿ ಮುಲ್ಲಾ ಇರ್ತಾನೆ, ಒಳಗಡೆ ಕಲ್ಲಿನ ಹೆಂಗೆ ತೊಗೊಂಡೋದ್ರು, ಲಾಂಗನ ಹೆಂಗೆ ತೊಗೊಂಡೋದ್ರು, ಆ ಮುಲ್ಲಾನ ಮೇಲೆ ಕೇಸ್ ಹಾಕಬೇಕು, ಅವನ್ನ ಅರೆಸ್ಟ್ ಮಾಡಬೇಕು, ಸಮಿತಿಯವ್ರನ್ನ ಇದಕ್ಕೆ ಹೊಣೆಗಾರರಾಗಿ ಮಾಡಬೇಕು, ಎಲ್ಲರನ್ನೂ ಬಂಧಿಸಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ. ಇಪ್ಪತ್ತೊಂದು ಜನ ಬಂಧಿಸಿದ್ದಾರೆ. ಆನಂತರ ಅವರು ಎರಡು ಎಫ್ ಐ ಆರ್ ಮಾಡಿದ್ದಾರೆ, ಅಲ್ಲಿ ಹೆಸರುಗಳನ್ನು ದಾಖಲು ಮಾಡಿಲ್ಲ. ಹಾಗಾಗಿ ಯಾರ್ಯಾರು ಇದನ್ನು ಇದ್ದಾರೆ ಅವ್ರನ್ನೆಲ್ಲ ಸಿ ಸಿ ಟಿ ವಿ ಫುಟೇಜ್ನಲ್ಲಿ ನಾವು ನೋಡಿಬಿಟ್ಟು ತೊಗೊಂಬಂದು ನಾವು ಕೇಸನ್ನು ದಾಖಲು ಮಾಡ್ತೀವಿ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ನಾಳೆ ಸಾಮೂಹಿಕ ಗಣೇಶ ವಿಸರ್ಜನೆ ಇದೆ, ಅಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅಣ್ಣವ್ರು ಬರ್ತಾ ಇದ್ದಾರೆ. ಹಾಗೆಯೇ ಆ, ಮ- ನಮ್ಮ ವಿಜೇಂದ್ರ ಅವರು ಬರ್ತಾ ಇದ್ದಾರೆ, ನಮ್ಮ ಜೆ ಡಿ ಎಸ್ನ ಎಲ್ಲ ಮುಖಂಡರು ಬರ್ತಾ ಇದ್ದಾರೆ, ನಿಖಿಲ್ ಗ- ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ, ಸ್ಥಳೀಯ ನಾಯಕರುಗಳಲ್ಲಿ ಡಿ ಸಿ ತಮ್ಮಣ್ಣ ಅವರು ಬರ್ತಾ ಇದ್ದಾರೆ. ನಾವು ಅಲ್ಲಿ ಬಂದಾಗ ಏನು ಮಾಡಿದಿರಿ ಅಂತ ನಾವು ಕೇಳ್ತೀವಿ. ಪೊಲೀಸ್ ಇಲಾಖೆಯು ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೊಂದಷ್ಟು ಕಾಲಾವಕಾಶವನ್ನು ಕೊಡಬೇಕು. ಅದಕ್ಕೋಸ್ಕರ ನಾಳೆ ಹೋಗಿ ಅವ್ರ ಹತ್ರ ಏನೇನು ಪ್ರೋಗ್ರೆಸ್ ಆಗಿದೆ ಅನ್ನೋದನ್ನು ನಾವು ಕೇಳ್ಕೊಳ್ತೀವಿ. ಆದರೆ ಮುಂದೆ ಈ ಥರ ಘಟನೆಗಳು ಸಂಭವಿಸಬಾರ್ದು. ಯಾಕೆಂತಂದರೆ ಕಳೆದ ಮೂ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾದ ನಂತರ ಕೆರಗೋಡು ಪ್ರಕರಣ ಸಂಭವಿಸಿತು. ಕಳೆದ ವರ್ಷ ನಾ ನಾಗಮಂಗಲದಲ್ಲಿ ಕಲ್ಲು ಬಿಸಾಡಿದ್ರು, ಗಣೇಶನ್ನೇ ಒಂದು ರೀತಿ ಅರೆಸ್ಟ್ ಮಾಡಿ ತಗೊಂಡು ಹೋಗಂಗಾಯಿತು. ಈ ಸರಿ ಮದ್ದೂರಿನಲ್ಲಾಗಿದೆ. ಶಾಂತಿಗೆ ಹೆಸರಾಗಿದ್ದಂಥ ಮಂಡ್ಯದಲ್ಲಿ ಇವತ್ತು ಉ- ಅಶಾಂತಿಯ ವಾತಾವರಣ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಇವತ್ತು ನೆಲೆಯಾಗಿ ನೆ- ನೆಲೆಯೂರಿದೆ. ಇದು ಇನ್ನೂ ಕೂಡ ಸ್ಪ್ರೆಡ್ ಆಗ್ತಿದೆ, ಇಡೀ ರಾಜ್ಯಕ್ಕೆ ಸ್ಪ್ರೆಡ್ ಆಗ್ತಾಯಿದೆ. ಹಾಗಾಗಿಯೇ ನಾಳೆ ನಮ್ಮ ಇಡೀ ನಾಯಕರುಗಳು ಬಂದು ಹಿಂದೂ ಸಮಾಜ ಜೊತೆ ನಾವು ಇದ್ದೀವಿ ಅಂತ ಹೇಳಿ ಅವರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬೋದಕ್ಕೆ ಬರ್ತಾ ಇದ್ದಾರೆ.